ಹಾಯ್ ಫ್ರೆಂಡ್ಸ್, ತೂಲೆ ಎನ್ನ ಫಾರ್ಮುಡು ಈ ಫ್ರಿಡ್ಜ್ ಬಾಕ್ಸ್ ಫಿಶ್ ಪಾಡ್ದಲ್ಲ. ಫಿಶ್ ಏತೊಂಜಿ ಹೆಲ್ದಿ ಆದುಂಡು ತೂಲೆ, ತೋಜಪಾವೆ ತೂಲೆ. ಉಂದೆ ಮಸ್ತ್ ಒಂಜಿ ಹ್ಯಾಪಿ ಆದ್ ಫೀಲ್ ಮಲ್ಪುಂಡು. ಮಸ್ತ್ ಸ್ಪೇಸ್ ಲ ಇಪ್ಪುಂಡು ಈ ಫ್ರಿಡ್ಜ್ ಬಾಕ್ಸ್ ಡ್, ಮಸ್ತ್ ಸ್ಪೇಸ್ ಇಪ್ಪುಂಡು. ನಿಕಲೆಗ್ ಅವೆನ್ ಐಟ್ ನಿಕುಲು ಫಿಶ್ ನ್ ಪಾಡ್ಯರ್ ಪಂದಂಡ ಮಸ್ತ್ ಹ್ಯಾಪಿ ಆದಿಪ್ಪುಂಡು ತೂಲೆ. ಈ ನಮೂನಿ ಫಿಶ್ ನಿಕುಲು ಪಾಡ್ಲೆ ತೂಲೆ. ಐಟ್ ಪೂರ ಮಿಕ್ಸ್ಡ್ ಗಪ್ಪಿ ಪೂರ ಮಿಕ್ಸ್ಡ್ ಗಪ್ಪಿ ಪೂರ ಉಂಡು ತೂಲೆ. ರಡ್ಡನೇದಾದ್ ಐತ ಟೈಲ್ ತೂಲೆ, ಟೈಲ್ ಎಂಚ ಏತ್ ಏತೊಂಜಿ ಶೋಕು ಏತೊಂಜಿ ಉಂದಿಪ್ಪುಂಡು ತೂಲೆ. ತೂಲೆ ಈ ಫಿಶ್ ದ ಒಂಜೊಂಜಿ ಫಿಶ್ ದ ನಿಕುಲು ಟೈಲ್ ತೂದಿಪ್ಪರೆ ಅವು. ಟೈಲ್ ತೂಲೆ ಏತ್ ಏತೊಂಜಿ ಶೋಕು ಏತೊಂಜಿ ಉಂದೆತ ಉಂದು ತೂಲೆ.